Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನ ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಆತ್ಮೀಯ ಕೇಳಿದ್ರೆ, ಇವತ್ತು ನಮ್ಮ ಜೊತೆ ವಿಜಯಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ Karnataka brain health initiative ಪ್ರಾಜೆಕ್ಟ್ನಲ್ಲಿ senior resident ಆಗಿ ಕೆಲಸ ಮಾಡ್ತಾ ಇರತಕ್ಕಂಥ ಡಾಕ್ಟರ್ ಭರತ್ ಸರಗೂರ್ ಅವರಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಕಳೆದ ಕಾರ್ಯಕ್ರಮದಲ್ಲಿ ನಾವು ತಲೆನೋವಿಗೆ ಕಾರಣಗಳ ಕುರಿತು ಮಾತಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮಗೆ ತಲೆನೋವಿಗೆ ಸಂಬಂಧಪಟ್ಟಂತೆ ಪರಿಹಾರಗಳು ಏನೇನಿದೆ ಅಂತ ಹೇಳಿ ತಿಳಿಸ್ಕೊಡ್ಬೇಕು ತಾವು.
ಸರ್, ಪರಿಹಾರ ಅಂದ್ರೆ ನಾವು ಕ್ಲಾಸಿಫೈ ಮಾಡೋದು ಹೆಂಗಂದ್ರೆ ನಾಲ್ಕು ಟೈಪ್ ಸಪರೇಟ್ ಮಾಡ್ತೀವಿ sir. First life style modification, ಅದಾದ್ರು ನಮ್ ಡೈಲಿ ಏನೇನ್ ಮಾಡ್ತೀವೋ ಅವನಲ್ಲೇ ಹೆಂಗ್ ತಲೆನೋವು ಕಡಿಮೆ ಮಾಡಬೇಕು, ಆ ತರ ಪರಿಹಾರಗಳು.
ಓಕೆ.
ಫಸ್ಟ್ ನಾವು ನಿಮ್ಹಾನ್ಸ್ ನೀರವರು ನಮ್ಗೊಂದು ಸಪರೇಟ್ ಆಗಿ headache ಡೈರಿ ಅಂತ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಆ ಡೈರಿನಲ್ಲೇ ಫಸ್ಟ್ ನಾವು ರೆಕಾರ್ಡ್ ಮಾಡಬೇಕು ತಲೆನೋವು ಹೆಂಗ್ ಸ್ಟಾರ್ಟ್ ಆಗಿದೆ. ಒಂದು ಹತ್ತು ದಿವಸಕ್ಕೆ ನಾವು ರೆಕಾರ್ಡ್ ಮಾಡಬೇಕು ಕಂಟಿನ್ಯೂಸ್ ಆಗಿ.
ಓ
ಯಾವತ್ತು ಬೆಳಗ್ಗೆ ಜಾಸ್ತಿ ನೋವು ತಲೆನೋವು ಸ್ಟಾರ್ಟ್ ಆಗಿದೆ, ಇಲ್ಲ ಸಾಯಂಕಾಲ ತಲೆನೋವು ಸ್ಟಾರ್ಟ್ ಆಗಿದೆ, ನಾವು ಒಂದು ಹತ್ತರಿಂದ ಸ್ಕೇಲ್ ಕೊಟ್ಟಿದ್ದೀವಿ ಸರ್. ಹತ್ತಿನ ತಲೆನೋವಿಗೆ ನಾವೇ ಪರ್ಸನಲ್ ಆಗಿ ಸ್ಕೇಲ್ ಮಾಡಿಸ್ಬೇಕು. ತುಂಬಾ ತಲೆನೋವಿಂದ ಹತ್ತು ಕೊಡಬೇಕಾಗುತ್ತೆ, ಸ್ವಲ್ಪ ಮೀಡಿಯಂ ಆಗಿ ತಲೆನೋವಿಂದ ಸ್ವಲ್ಪ ಆರು ಕೊಡಬೇಕಾಗುತ್ತೆ.
ಹ್ಮ್
ಅವೆಲ್ಲ ನಾವು ಮನೆಯಲ್ಲೇ ಮಾಡಬಹುದು. ಹೊಸ ತಲೆನೋವು ಸ್ಕೇಲಿಂಗ್ ಮಾಡಿಸ್ಕೊಂಡು ಬರಬೇಕಾಗುತ್ತೆ.
ಹ್ಮ್
ಅದರ ಜೊತೆಗೆ ನಮ್ಗೆ ಹೆಂಗ್ ರೆಮಿಡೀಸ್ ಕೊಡಬೇಕಂತ ನಮ್ಗೆ ಗೊತ್ತಾಗುತ್ತೆ sir. First life style modification, natural remedies ಅಂತ ಹೇಳ್ತೀವಿ. ನ್ಯಾಚುರಲ್ ರೆಮಿಡೀಸ್ ಅಂದ್ರೆ ಸ್ವಲ್ಪ ಯೋಗ ಇಲ್ಲ ಮೆಡಿಟೇಷನ್ ಅವು ಮಾಡಬಹುದು. ಡೈಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೆಳಗ್ಗೆ ಇಲ್ಲ ಸಾಯಂಕಾಲ ನಿದ್ದೆ ಮಾಡಕ ಮುಂಚೆ ಬೆಳಗ್ಗೆ ಎದ್ದಿದ್ರ ಆಮೇಲೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಾವು ಸ್ಪೆಂಡ್ ಮಾಡಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆವಾಗ ಏನು ರೂಮ್ ನಲ್ಲೇ ಕುತ್ಕೊಂಡು ಎಲ್ಲ ಸ್ವಲ್ಪ ಏನು ಶಬ್ದಗಳು ಇರಬಾರ್ದು, ಏನು ಲೈಟ್ಸ್ ಎಲ್ಲ ಅಷ್ಟು ಇಟ್ಕೊಳ್ಬಾರ್ದು.
ಹ್ಮ್ ಹ್ಮ್
ಒಂದು ಕುತ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮೆಡಿಟೇಷನ್ ಮಾಡಬೇಕು, ಇಲ್ಲ ಯೋಗ ಏನಾದ್ರು ಮಾಡಬೇಕು. ಅವು ಸ್ವಲ್ಪ ರಿಲ್ಯಾಕ್ಸೇಷನ್ ಫ್ರೆಶ್ನೆಸ್ ತರುತ್ತೆ ಸರ್.
ಹ್ಮ್ ಹ್ಮ್
ಸೆಕೆಂಡ್ ಅಂದ್ರೆ ಸ್ಲೀಪ್ ಶೆಡ್ಯೂಲ್ ಮೇಯ್ನ್ ಆಗಿ ನಾವು ಮೇಂಟೈನ್ ಮಾಡಬೇಕು. ನಾವು ನಿದ್ದೆ ಮಾಡ್ಬೇಕಂದ್ರೆ ನಿದ್ದೆ ಅಷ್ಟೇ ಮಾಡಬೇಕು, ಮೊಬೈಲ್ ಯೂಸ್ ಮಾಡ್ಬೇಕಂದ್ರೆ ಮೊಬೈಲ್ ಅಷ್ಟೇ ಯೂಸ್ ಮಾಡಬೇಕು. ನಿದ್ದೆ ಮಾಡಿದ ಟೈಮ್ನಲ್ಲೇ ಮೊಬೈಲ್ ಯೂಸ್ ಮಾಡೋದು ಇಲ್ಲ ಉಳಿದಿರೋ ಟೈಮ್ನಲ್ಲೇ ನಿದ್ದೆ ಮಾಡಿದ್ರೆ ಅಂದ್ರೆ ಕೂಡ ತಲೆನೋವು ಜಾಸ್ತಿ ಆಗುತ್ತೆ. ಬೆಡ್ ಹೋಗಿದ್ರೆ ಆಮೇಲೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮೊಬೈಲ್ ಯೂಸ್ ಮಾಡಿದ್ರು ಅವಾಯ್ಡ್ ಮಾಡಿಸ್ಬೇಕಾಗುತ್ತೆ. ಬೆಳಗ್ಗೆ ಎದ್ದಿದ್ರ ಆಮೇಲೆ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮೊಬೈಲ್ ಯೂಸ್ ಮಾಡಿದ್ರು ಅವಾಯ್ಡ್ ಮಾಡಿಸ್ಬೇಕಾಗುತ್ತೆ. ಅದು ಸ್ಲೀಪಿಂಗ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ನಿದ್ದೆ ಮಾಡಿದ್ರು ಹ್ಯಾಬಿಟ್ಸ್ಗಳು ನಾವು ಡೈಲಿ ರೆಡಿ ಮಾಡಿಸ್ಕೊಳ್ಬೇಕಾಗುತ್ತೆ. ಹೆಂಗಂದ್ರೆ ಯಾವಾಗ ಬೆಡ್ ಹೋಗ್ತೀವೋ ಅವಾಗ ನೀವು ಮೊಬೈಲ್ ಅವಾಯ್ಡ್ ಮಾಡಬೇಕಾಗುತ್ತೆ. ಅದು ಏನಾದ್ರೂ ಇರಲಿ, ನಿಮ್ಗೆ ಕೆಲಸ ಸಂಬಂಧಗಳು ಇರಲಿ, ಅವೆಲ್ಲ ಮುಗಿಸ್ಕೊಂಡು ಆಮೇಲೆ ಬೆಡ್ಗೆ ಬನ್ನಿ. ಇಲ್ಲ ಬೆಡ್ ಬಂದಿದ್ರೆ ಆಮೇಲೆ ನಿಮ್ ಕೆಲಸ ನೋಡಿದ್ರೆ ಆಮೇಲೆ ಲ್ಯಾಪ್ಟಾಪ್ ನೋಡೋದು, ಆಮೇಲೆ ಟಿವಿ ಇಟ್ಕೊಂಡು ನೋಡೋದು, ಅವು ಯಾವ ಬೇಡ. ಅವು ಬಿಟ್ಟಿದ್ರೆ ಅಂದ್ರೆ ten to twenty percentage of the headache ಅಲ್ಲೇ ನಮ್ಗೆ ಕಡಿಮೆ ಆಗುತ್ತೆ sir. Then cold and warm compression, ಅದು ತಂಡ ನೀರು ಆಮೇಲೆ ಬಿಸಿ ನೀರು ಕಂಪ್ರೆಷನ್ ಅಂತ ನಾವು ಹೇಳ್ತೀವಿ. ಬಿಜಾಪುರ ಆಮೇಲೆ ನಾರ್ತ್ ಕರ್ನಾಟಕ ಸೈಡ್ ಇರೋರು ಕೋಲ್ಡ್ ಕಂಪ್ರೆಷನ್, ಅದು ಬೇಸ್ಡ್ ಅಪ್ ಆನ್ ಕ್ಲೈಮೇಟ್. ಸಿಲವ್ರಿಗೂ ಹಾಟ್ ಕಂಪ್ರೆಷನ್ ಅಂತ ಹೇಳ್ತೀವಿ. ಬೇಸ್ಡ್ ಅಪ್ ಆನ್ the people ಅದು ನಾವು ಡಿಸೈಡ್ ಮಾಡ್ತೀವಿ ಸರ್. ಏನ್ ಪ್ರಾಬ್ಲಮ್ ಇದೆ ಅಂದ್ರೆ ನಾವು ಡಿಸೈಡ್ ಮಾಡ್ತೀವಿ. ಅದು ಆ ತರ ಕಂಪ್ರೆಷನ್ಸ್ ಕೊಡ್ತೀವಿ ಅಂದ್ರೆ ಒತ್ತಡ, ಬಿಸಿನೀರು ಒತ್ತಡ ಇಲ್ಲ ತಣ್ಣ ನೀರು ಒತ್ತಡ ಕೊಟ್ಟಿದ್ರೆ ಕೊಟ್ಟಿದ್ರೆ ಅಂದ್ರೆ ಅದು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಸರ್. ಇದು ಪ್ರಿಸ್ಕ್ರಿಪ್ಷನ್ಸ್ ಏನಾದ್ರು ಸರ್ ನನಗೆ ತಲೆನೋವು ಇರುತ್ತೆ, ಆಮೇಲೆ ನಾವು ಬೇಸಿಕ್ ಇವಾಗ ನಾವು ಟ್ರಾವೆಲ್ ಮಾಡ್ತೀವಿ, ಒಂದು six hundred to seven hundred kilometres ನಾವು ಟ್ರಾವೆಲ್ ಮಾಡಬೇಕು, ಇಲ್ಲ ನಾವು ಬೆಳಗ್ಗೆ ಕೆಲಸ ಹೋಗ್ತೀವಿ, ಆಮೇಲೆ ಸಾಯಂಕಾಲ ಬಂದು ಡಾಕ್ಟರ್ ನೋಡಬೇಕಾಗುತ್ತೆ. ಅದರ ಜೊತೆಗೆ ನಾವು ಏನಾದ್ರು ಮಾಡಬಹುದಾ, ಫಸ್ಟ್ ಇನಿಷಿಯಲ್ ಆಗಿ ಏನಾದ್ರು ಮೆಡಿಕೇಶನ್ಸ್ ಏನಾದ್ರು ತಗೋಬಹುದಾ ಅಂತ ಹೇಳಿದಂದ್ರೆ you can ತಗೋಬಹುದು, ಬಟ್ ಅದನ್ನ ಜೊತೆಗೆ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇದೆ. ಬೇಸಿಕ್ ಆಗಿ ನೀವು ತಗೋಬೇಕಂದ್ರೆ ಪ್ಯಾರಾಸಿಟಮಾಲ್ ತಗೋಬಹುದು, ಒಂದು five hundred M G tablets ತಗೋಬಹುದು. ಅದು ತಗೊಂಡಿದ್ರೆ ಅಂದ್ರೆ ಸಾಕು. ಬಟ್ ಅದು ನೀವು ಜಾಸ್ತಿ ಯೂಸ್ ಮಾಡಬಹುದು. ನಾವು ಮುಂಚೆ ಹೇಳಿದಿವಲ್ಲ, ಜಾಸ್ತಿ ತಲೆನೋವು ಒಂದು ಗುಳಿಗೆ ಎಕ್ಸ್ಟ್ರಾವಾಗಿ ನೀವು ಯೂಸ್ ಮಾಡಿದ್ರೆ ಅಂದ್ರೆ ಅದನ್ನ ಜೊತೆಗೆ ಕಾಯಿಲೆಗಳು, ರೀನಲ್ ಫೇಲಿಯರ್ ಅಂತ ಹೇಳಿ ಕಿಡ್ನಿ ಪ್ರಾಬ್ಲಮ್ಗಳು ಅವೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ನಾವು ಮಿಸ್ ಮಾಡಿದ್ರು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳ್ತೀವಿ. ಮೈನ್ ಮೆಗ್ನೀಷಿಯಂ ರಿಚ್ ಫುಡ್ಸ್ ಅಂತ ಮೆಗ್ನೀಷಿಯಂ ಸಂಬಂಧ ಊಟಗಳು ಜಾಸ್ತಿ ಮಾಡಿಸ್ಬೇಕಾಗುತ್ತೆ. ಆ ಧಾನ್ಯಗಳು, ಆಮೇಲೆ ಫ್ರೂಟ್ಸ್, ದಾಳಿಂಬೆ ಮತ್ತೆ ಆಪಲ್, ಬಾಳೆಹಣ್ಣು ಇವೆಲ್ಲ ಜಾಸ್ತಿ ತಿನ್ಬೇಕಾಗುತ್ತೆ ಸರ್. ಮತ್ತೆ ಏನಾದ್ರು ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ನಾವು ಮುಂಚೆ ಹೇಳಿದ್ವಿ, ಸೆಕೆಂಡರಿ ಕಾಸಸ್ ಆಫ್ headache, ಅದು ಜ್ವರನ್ ಜೊತೆಗೆ ತಲೆನೋವು ಬಂದಿತ್ತೆ, ಮತ್ತೆ ಬಿ ಪಿ ಜೊತೆಗೆ ತಲೆನೋವು ಬಂದಿತ್ತೆ, ಶುಗರ್ ಜೊತೆಗೆ ತಲೆನೋವು ಬಂದಿತ್ತೆ. ಇವೆಲ್ಲ ನೀವು ರೆಡ್ಯೂಸ್ ಮಾಡಬೇಕಂದ್ರೆ ಫಸ್ಟ್ ಜ್ವರಕ್ಕೂ ಟ್ಯಾಬ್ಲೆಟ್ಸ್ ತಗೋಬೇಕಾಗುತ್ತೆ, ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗುತ್ತೆ. ಆಮೇಲೆ ಇದು ತಲೆನೋವು ಆಟೋಮೆಟಿಕ್ ಆಗಿ ಅವೇ ಸಬ್ಸೈಡ್ ಆಗುತ್ತೆ. ಆಮೇಲೆ ಬಿ ಪಿ ಇಂದು ತಲೆನೋವು ಅಂತಂದ್ರೆ ಮಸ್ಟ್ ನೀವು ಬಿ ಪಿ ಕಂಟ್ರೋಲ್ ಮಾಡಿಸ್ಬೇಕಾಗುತ್ತೆ, ನೀವು ಡಾಕ್ಟರ್ ಕಡೆ ಹೋಗಬೇಕು, ಆಮೇಲೆ ಡಯಟರಿ ಮಾಡಿಫಿಕೇಶನ್ಸ್ ಮಾಡಿಸ್ಬೇಕಾಗುತ್ತೆ, ಸ್ವಲ್ಪ ಎಕ್ಸರ್ಸೈಸ್ ಮಾಡಿಸ್ಬೇಕಾಗುತ್ತೆ, ಉಪ್ಪು ಕಡಿಮೆ ಮಾಡಬೇಕು, ಹುಳಿ ಕಡಿಮೆ ಮಾಡಬೇಕು, ಮತ್ತೆ ಎಣ್ಣೆ ಪದ ಇವೆಲ್ಲ ಕಡಿಮೆ ಮಾಡಬೇಕು. ಹಂಗ್ ಮಾಡಿದ್ರೆ ಬಿ ಪಿ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಸೊ ಆ ತರ ಕಡಿಮೆ ಮಾಡಿದ್ರೆ ಮತ್ತೆ ತಲೆನೋವು ಆಟೋಮೆಟಿಕ್ ಆಗಿ ಅದ್ರ ಜೊತೆಗೆ ಬಂದಿದ್ರಲ್ಲ ಅದು ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಸೊ ಥರ್ಡ್ ಶುಗರ್. ಶುಗರ್ ಅಂದು ನೀವು ಕಂಟ್ರೋಲ್ ಆಗಿ ಇಟ್ಕೊಂಡ್ರೆ ಅಂದ್ರೆ ಡೈಲಿ ವಾಕಿಂಗ್, ಆಮೇಲೆ ಸ್ವಲ್ಪ ಊಟ ಪೋರ್ಷನ್ಸ್ ಕಡಿಮೆ ಮಾಡಬೇಕಾಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಒಂದ್ ಕಪ್ ರೈಸ್ ಇಟ್ಕೊಂಡ್ರೆ ಅವು ಅರ್ಧ ಕಪ್ ಮಾಡ್ರಿ, ಸೊ ಆ ತರ ಮಾಡಿದ್ರೆ ಸ್ವಲ್ಪ ನಮ್ಗೂ ಇಂಪ್ರೂವ್ಮೆಂಟ್ ಸಿಕ್ಕುತ್ತೆ. ಸೊ ಶುಗರ್ ಕಡಿಮೆ ಆಗುತ್ತೆ, ಆಟೋಮೆಟಿಕ್ ಆಗಿ ಅವನ ಜೊತೆಗೆ ಬಂದ ತಲೆನೋವು ಕಡಿಮೆ ಆಗುತ್ತೆ. ಸೊ ಈ ತರ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಕಡಿಮೆ ಮಾಡಿದ್ರೆ ತಲೆನೋವು ಸೆಕೆಂಡರಿ ಸಿಂಪ್ಟಮ್ಸ್ ಅಲ್ಲೇ ಕಡಿಮೆ ಆಗುತ್ತೆ. ಟಿಪಿಕಲ್ ಆಗಿ ಹೆಣ್ಣು ಮಕ್ಕಳು ಬರ್ತಾರೆ ಮತ್ತೆ ಹುಡುಗರುಗಳು ಬರ್ತಾರೆ, ನಾವು ಬಿಸಿಲಿನಲ್ಲೇ ಹೋಗ್ತೀವಿ ಸರ್, ಆಮೇಲೆ ನಾವು ತಲೆನೋವು ಜಾಸ್ತಿ ಆಗುತ್ತೆ, ನಾವು ಬಿಸಿಲಿನಲ್ಲೇ ಹೋಗಕ್ ಕಡಿಮೆ ಮಾಡಕ್ಕಾಗಲ್ಲ, ನೀವು ಸೊಲ್ಯೂಷನ್ ಹೇಳ್ರಿ, ನಾವು ಕೆಲಸ ಹೋಗೇ ಆಗ್ಬೇಕಾಗತ್ತೆ, ನಾವು ಅದು ಫಾಲೋ ಮಾಡ್ತೀನಿ ಅಂದ್ರೆ ಹೈಡ್ರೇಟ್ ಮಾಡಬೇಕು, ನೀರ್ ಚೆನ್ನಾಗಿ ಕುಡಿಸ್ಬೇಕು.
ಹ್ಮ್ ಹ್ಮ್
ದಿವಸಕ್ಕೆ ಒಂದು ಮೂರು ಲೀಟರ್ ನಾಲ್ಕು ಲೀಟರ್ ನಾರ್ಮಲ್ ಪರ್ಸನ್ಸ್ ನಾವು ಹೇಳ್ತೀವಿ, ಇವರುಗಳಿಗೆಲ್ಲ ಒಂದು ಐದಾರು ಲೀಟರ್ ನೀರು ಕುಡಿಸ್ಬೇಕಾಗುತ್ತೆ. ಆಮೇಲೆ ಓ ಆರ್ ಎಸ್ ಅಂತ ಹೇಳ್ತೀವಿ. ಓ ಆರ್ ಎಸ್ ಅಂದ್ರೆ ನಾವು ಮನೆಯಲ್ಲೇ ಮಾಡಿಸ್ಕೊಳ್ಬಹುದು. ಯಾಕಂದ್ರೆ ಒಂದು ಲೆಮನ್ ಇಟ್ಕೊಳ್ಬೇಕಾಗತ್ತೆ, ಸ್ವಲ್ಪ ಉಪ್ಪು ಇಡಬೇಕಾಗತ್ತೆ, ಆಮೇಲೆ ಸ್ವಲ್ಪ ಸಕ್ಕರೆ ಇಟ್ಕೊಳ್ಬೇಕಾಗತ್ತೆ. ಇವು ಮೂರು ಒಂದು ಲೀಟರ್ ನೀರಿನಲ್ಲೇ ಮಿಕ್ಸ್ ಮಾಡಿ ಇಟ್ಕೊಳ್ರಿ. ಆಮೇಲೆ ಯಾವ ಏನ್ ವಜಾ ಕೆಲಸ ಮಾಡ್ತೀರಾ, ಎಲ್ಲ ವ್ಯವಸಾಯ ಕೆಲಸ ಮಾಡ್ತೀರಾ, ಎಲ್ಲಿಯಾಗಿ ಅಲ್ಲಿ ಇಟ್ಕೊಳ್ರಿ. ತಾಸು ಒಂದ್ಸಲ ಅದ್ನಲ್ಲಿಂದ ಒಂದು ಇನ್ನೂರ ಐವತ್ತು ಎಮ್ ಎಲ್ ತಗೊಳ್ರಿ. ಅವು ನಿಮ್ದು ಮೈನಲ್ಲೇ ಇರೋದು ನೀರು ಕಡಿಮೆ ಮಾಡಾಕ ಹೆಲ್ಪ್ ಆಗುತ್ತೆ. ಸೊ ಅವು ತಗೊಂಡು ಆಮೇಲೆ ನೀರೆಲ್ಲ ಚೆನ್ನಾಗಿ ಕೊಟ್ಟಂದ್ರೆ ಅದು ಹೈಡ್ರೇಷನ್, ಅದು ಜೊತೆಗೆ ಬರೋದು ಹೆಡ್ಏಕ್ ಕಡಿಮೆ ಆಗುತ್ತೆ. ಆಮೇಲೆ ಇದು ಫಸ್ಟ್ ಹೇಳಿದ್ವಲ್ಲ, ಮೊಬೈಲ್ ಯೂಸ್ ಮಾಡಿರೋದು, ಮತ್ತೆ ಜಾಸ್ತಿ ಶಬ್ದಗಳು ಕೇಳಿರೋದು, ಜಾಸ್ತಿ ಲೈಟ್ ನಲ್ಲಿ ಇಟ್ಕೊಂಡು ಇರೋದು, ಅವೆಲ್ಲ ಕಡಿಮೆ ಮಾಡಿದ್ರೆ ಮೈಗ್ರೇನ್ ಟೈಪ್ಸ್ ಹೆಡ್ಏಕ್ಸ್ ಇವೆಲ್ಲ ಕಡಿಮೆ ಆಗುತ್ತೆ.
ಮತ್ತೆ ಡಾಕ್ಟರ್, ಈ ಸಂದರ್ಭದಲ್ಲಿ ನಾವು ಸ್ವಲ್ಪ ವಿಶೇಷವಾಗಿ ಗಮನ ಹರಿಸೋದು ಅಂತಾದ್ರೆ ಈ ಗರ್ಭಿಣಿ ಸ್ತ್ರೀಯರಿಗೆ ಆ ಗರ್ಭಾವಸ್ಥೆಯಲ್ಲಿದ್ದಾಗ ಬೇರೆ ಮಾತ್ರೆಗಳು ಯಾವ್ದು ತಗೊಳ್ಬಾರ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂತವರಿಗೆ ತಲೆ ತಲೆನೋವು ಬಂದಾಗ ಯಾವ ರೀತಿ ಅದನ್ನು ನಿಭಾಯಿಸಬೇಕು?
ಸರ್ ಚೆನ್ನಾಗಿ ಕೇಳಿದ್ರ. ಯಾಕೆಂದ್ರೆ ಇವಾಗ ಗರ್ಭಿಣಿ ಸ್ತ್ರೀಯವರು ಬಹಳ ಜನಗಳು ಮೈಗ್ರೇನ್ ಟೈಪ್ ಆಫ್ headache ನಲ್ಲೇ ಅವಸ್ಥೆ ಮಾಡ್ತಾರೆ. ಅವ್ರು ಇರೋವರೆಗೂ ನಾವು ಮೈಗ್ರೇನ್ ಟ್ಯಾಬ್ಲೆಟ್ ಸ್ಪೆಸಿಫಿಕ್ ಆಗಿ ನ್ಯೂರೋ ಫಿಸಿಷಿಯನ್ ಅಡ್ವೈಸ್ ತಗೊಂಡೆ ಆಮೇಲೆ ಯೂಸ್ ಮಾಡಬೇಕಾಗುತ್ತೆ.
ಹ್ಮ್
ಪಾಪು ಒಂದು ಬಾಡಿ ಪಾರ್ಟ್ಸ್ ಅವಾಗ ಫಸ್ಟ್ ಮೂರು ತಿಂಗಳಿನಲ್ಲೇ ನೈಂಟಿ ಪರ್ಸೆಂಟೇಜ್ ಡೆವಲಪ್ಮೆಂಟ್ ಇರುತ್ತೆ. ಸೊ ಅವಾಗ ನೀವು ಏನಾದ್ರು ಒಂದು ಗುಳಿಗೆ ಹೊರಗಡೆ ಅಂತ ಗುಳಿಗೆ ಎಲ್ಲ ನೀವೆಲ್ಲ ತಗೊಂಡಿದಂದ್ರೆ ನಿಮ್ ಕಷ್ಟೇ ಇಲ್ಲ, ಪಾಪು ಒಂದು ಬಾಡಿ ಪಾರ್ಟ್ಸ್ ಡೆವಲಪ್ ಆಗೋದು ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಬೇಸಿಕ್ ಮೆಡಿಕೇಶನ್ ಅಷ್ಟೇ ನೀವು ತಗೋಬೇಕಾಗುತ್ತೆ ಸರ್. ಅದು after the neuro consultation, neurologist consultation ಆಮೇಲೆ ನೀವು ತಗೋಬೇಕಾಗುತ್ತೆ. ನೀವು ಮುಂಚೆ ಮೈಗ್ರೇನ್ ಇತ್ತು, ಆಮೇಲೆ ಮುಂಚೆ ಮೈಗ್ರೇನ್ ಗುಳಿಗೆಲ್ಲ ನನ್ಗೆ ಕೊಟ್ಟಿದ್ದಾರೆ, ಆಲ್ರೆಡಿ ನಾವು ನ್ಯೂರಾಲಜಿಸ್ಟ್ ಜೊತೆಗೆ ನಾವು ಹೋಗಿ ಬಂದಿದ್ರಿ, ನನಗೆ ತಲೆಗೆ ಸ್ಕ್ಯಾನಿಂಗ್ ಆಗಿದೆ, ಎಂ ಆರ್ ಐ ಸ್ಕ್ಯಾನಿಂಗ್ ಇವೆಲ್ಲ ಮಾಡಿದೀನಿ, ಅವಾಗೇ ನಾವು ಅವ್ರು ಕೊಟ್ಟಿದ್ದಾರೆ, ನಾವು ಇವಾಗ ಪ್ರೆಗ್ನೆಂಟ್ ಆಗಿದ್ದೀನಿ, ನಾವು ಅದೇ ಕಂಟಿನ್ಯೂ ಮಾಡ್ತೀನಿ ಅಂತ ಹಂಗ್ ಬಿಡಬಾರ್ದು. ಒನ್ಸ್ ನಾವು ಪ್ರೆಗ್ನೆನ್ಸಿ ಅಂತ ಡಯಾಗ್ನೋಸ್ ಮಾಡಿದ್ರ ಆಮೇಲೆ ಮುಂಚೆ ಮೈಗ್ರೇನ್ ಟೈಪ್ ಏನಾದ್ರು headache ಇಲ್ಲ ಕ್ಲಸ್ಟರ್ ಟೈಪ್ headache ಇಲ್ಲ ಟೆನ್ಷನ್ ಟೈಪ್ headache ಇತ್ತಂದ್ರೆ ಅವೇ ಸೇಮ್ ನ್ಯೂರಾಲಜಿಸ್ಟ್ ಜೊತೆಗೆ ಹೋಗ್ರಿ, ಸರ್ ನಾವು ಇವಾಗ ಪ್ರೆಗ್ನೆಂಟ್ ಆಗಿದ್ದೀವಿ, ನೀವು ಮುಂಚೆ ನನಗೆ ಈ ತರ ಗುಳಿಗೆ ಕೊಟ್ಟಿದ್ರಿ, ಇವಾಗ ಪ್ರೆಗ್ನೆನ್ಸಿನಲ್ಲೇ ಇದು ಕಂಟಿನ್ಯೂ ಮಾಡಬಹುದಾ ಮಾಡಬೇಡ ಅಂತ ನೀವು ಕೇಳ್ಕೊಳ್ರಿ. ಯಾಕಂದ್ರೆ ತುಂಬಾ ಜನಗಳು ಬರ್ತಾರೆ, ಅವರು ಈ ತರ ಗೊತ್ತಿಲ್ಲ, ಆಮೇಲೆ ಎಲ್ಲ ನರಗಳು ಸಂಬಂಧ ಗುಳಿಗೆಗಳೆಲ್ಲ ತಗೊಳ್ತಾರೆ. ಆಮೇಲೆ ಪ್ರೆಗ್ನೆನ್ಸಿನಲ್ಲೇ ಫಸ್ಟ್ ಮೂರು ತಿಂಗಳಿನಲ್ಲೇ ಪಾಪ ಒಂದು ಬಾಡಿ ಪಾರ್ಟ್ಸ್ ನಲ್ಲೇ ಸ್ವಲ್ಪ ವೇರಿಯೇಷನ್ ಚೇಂಜ್ ಆಗುತ್ತೆ. ಆ ತರ ಪ್ರಾಬ್ಲಮ್ಸ್ ಪ್ರಿವೆಂಟ್ ಮಾಡಬೇಕಾಗತ್ತೆ. ಬೆಸ್ಟ್ ಅಂದ್ರೆ ನೀವು ನ್ಯೂರಾಲಜಿಕಲ್ ಕನ್ಸಲ್ಟೇಷನ್ ತಗೊಂಡಿದ್ರೆ ಆಮೇಲೆ ತಗೊಂಡಿದ್ರೆ ಅವದೇ ಬೆಸ್ಟ್ ಸರ್.
ಡಾಕ್ಟರ್, ಮತ್ತೆ ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಬಹುದು ತಲೆನೋವಿಗೆ ಅಂತ ಹೇಳಿದ್ರಿ ತಾವು. ಯಾವ ಹಂತದಲ್ಲಿ ಎಂ ಆರ್ ಐ ಸ್ಕ್ಯಾನಿಂಗ್ ಬೇಕಾಗುತ್ತೆ?
ಸರ್ ಮುಂಚೆ ನಾವು ಹೇಳಿದ್ವಿ ಅದು ಅಪಾಯ ಸೈನ್ಸ್ ಅಂತ ಇರುತ್ತೆ. ತುಂಬಾ ದಿವಸ ತಲೆನೋವುತ್ತೆ. ನಾವು ಎಲ್ಲ ಮೆಡಿಕೇಶನ್ಸ್ ನ್ಯೂರಾಲಜಿಸ್ಟ್ ಜೊತೆಗೆ ಎಲ್ಲ ನಾವು ಹೋಗಿದೀವಿ. ಅವಾಗ ಆಮೇಲೆ ಎಲ್ಲ ಸರ್ ನನ್ಗೆ ಎಲ್ಲ ಕನ್ಸಲ್ಟ್ ಮಾಡಿದ್ದಾರೆ. ಆಮೇಲೆ ಏನೋ ಕಣ್ಣಿಂದು ಪ್ರೆಷರ್ ಜಾಸ್ತಿ ಇರ್ಬೋದು, ಆಮೇಲೆ ಇಲ್ಲ ತಲೆಯಿಂದ ಪ್ರೆಷರ್ ಜಾಸ್ತಿ ಇರ್ಬೋದು, ಇಂಟ್ರಾಕ್ರೇನಿಯಲ್ ಪ್ರೆಷರ್ ಅಂತ ಹೇಳ್ತೀವಿ, ಅವೆಲ್ಲ ಜಾಸ್ತಿ ಇರ್ಬೋದಂತೆ. ಯಾವಾದೊಂದು ನ್ಯೂರಾಲಜಿಸ್ಟ್ ಇಲ್ಲ ಜನರಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಇಲ್ಲ ಜನರಲ್ ಫಿಸಿಷಿಯನ್ ಸ್ಪೆಷಲಿಸ್ಟ್ ಅವರು ಹೇಳಿದ ರಕ್ಷಣೆ ಆಮೇಲೆ ನೀವು ಎಂ ಆರ್ ಐ ಮಾಡಿಸ್ಬೇಕಾಗುತ್ತೆ. ಕೆಲವರು ಜನಗಳು ಏನ್ ಅರ್ಥ ಆಗಿಸ್ತಾರಂದ್ರೆ, ನಾವು ಕೆಳಗಡೆ ಬಿದ್ದಿದೀವಿ, ತಲೆಗೆ ಏನು ಗಾಯ ಆಗಿಲ್ಲ, ಸುಮ್ನೆ ತಲೆ ನೋಡಕ ಒಂದು ಫೋಟೋ ತೆಗೆದು ನೋಡ್ರಿ, ಏನ್ ಫೋಟೋ ತೆಗಿಬೇಕಂತ ಕೇಳಿದ್ರೆ ನನ್ಗೆ ಒಂದು ಎಂ ಆರ್ ಐ ಮಾಡಿಸ್ಬಿಡ್ರಿ ಸುಮ್ನೆ ಅಂತ ಹೇಳ್ತಾರೆ. ಆ ತರ ಮಾಡಿದ್ರೆ ರೇಡಿಯೇಷನ್ ಎಕ್ಸ್ಪೋಜರ್ ಜಾಸ್ತಿ ಇರುತ್ತೆ. ಇನ್ನೊಂದು, ಆ ತರ ಮಾಡಕ ಅವಶ್ಯನೇ ಇಲ್ಲ, ಫಸ್ಟ್ ಸ್ಕ್ರೀನಿಂಗ್ ಮಾಡ್ರಿ, ಅದನ್ ಜೊತೆಗೆ ಏನಾದ್ರು ಪ್ರಾಬ್ಲಮ್ ಇತ್ತಂದ್ರೆ ಆಮೇಲೆ ಎಂ ಆರ್ ಐ ಮಾಡಿಸ್ಬೇಕಾಗುತ್ತೆ. ಡೈರೆಕ್ಟ್ ಆಗಿ ಎಲ್ಲಾ ಕಾರಣಗಳಿಗೂ ಎಂ ಆರ್ ಐ ಏನು ಸೊಲ್ಯೂಷನ್ ಇಲ್ಲ ಸರ್.
ಆಪರೇಷನ್ ಮಾಡಿಸುವಂತಹ ತಲೆನೋವುಗಳಿದೆಯಾ?
ಇದೆ ಸರ್. ಅದೇ ಇಂಟ್ರಾಕ್ರೇನಿಯಲ್ ಹೈಪರ್ ಟೆನ್ಷನ್ ಇಲ್ಲ ಕೆಲವರುಗಳು ಏನಾಗುತ್ತಾರೆ ಅಂದ್ರೆ ಪೋಸ್ಟ್ ಟ್ರಾಮ್ಯಾಟಿಕ್ headache, ಕೆಳಗಡೆ ಬಿತ್ಕೊಂಡು ಬರ್ತಾರೆ, ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಎಚ್ಚರ ತಪ್ಪುತ್ತೆ, ಆಮೇಲೆ ಸ್ವಲ್ಪ ಕಿವಿನಲ್ಲೇ ಇಲ್ಲ ಮೂಗಿಂದ ಬ್ಲಡ್ ಬಂದಿತ್ತೆ ಸರ್, ಹಂಗೆ ನಾವು ಕೆಲ್ಸಕ್ಕೆ ಹೋಗ್ಬಿಟ್ಟು ಹೋಗಿದೀವಿ ಸರ್. ಹಂಗೆ ಹೋಗಿದ್ರೆ ಆಮೇಲೆ ಒಂದು ಒಂದ್ ತಾಸು ಎರಡು ತಾಸು ಬಿಟ್ಟು ಏನಂತ ಗೊತ್ತಿಲ್ಲ ಸರ್, ಸುಮ್ನೆ ನಾವು ಕೆಲಸ ಮಾಡಿಸ್ಕೊಂಡಿದ್ರಿ, ತುಂಬಾ ತಲೆನೋವು ಸ್ಟಾರ್ಟ್ ಆಗಿದೆ ಸರ್. ಆ ತರ ಇರೋದು ಪೇಷಂಟ್ಗಳಿಗೂ ನಾವು ಸ್ಕ್ರೀನಿಂಗ್ ಮಾಡಿದ ತಕ್ಷಣ ಆಮೇಲೆ ಮೂಳೆನಲ್ಲೇ ರಕ್ತನಾಳಗಳು ಬ್ರೇಕ್ ಆಗಿರುತ್ತೆ, ಇಲ್ಲ ಬ್ಲಡ್ ಏನಾಗುತ್ತೆ ಅಂದ್ರೆ ಮೂಳೆ ಬಾವಾಗುತ್ತೆ. ಆ ತರ ಇಂಟ್ರಾಕ್ರೇನಿಯಲ್ ಪ್ರೆಷರ್ ಅಂತ ಹೇಳ್ತೀವಿ, ಮೂಳೆನಲ್ಲೇ ಪ್ರೆಷರ್ ಜಾಸ್ತಿ ಆಗುತ್ತೆ. ಆ ತರ ಇರೋ ಪೇಷಂಟ್ಸ್ ಗಳಿಗೂ ನಾವು ಸಿ ಟಿ ಇಲ್ಲ ಬೇಸಿಕ್ ಆಗಿ ಮಾಡಿ ನೋಡಿದ್ರೆ ಆಮೇಲೆ ಏನಾದ್ರು ಬ್ಲೀಡಿಂಗ್ ಆಗಿದ್ರೆ ಅಂದ್ರೆ ಆ ತರ ಇರೋದು ಹೆಡ್ ಗಳಿಗೂ ನಾವು ಸರ್ಜರಿ ಮಾಡಿಸಬೇಕಾಗುತ್ತೆ. ಉಳಿದಿರೋದ್ರು ಕ್ಯಾನ್ಸರ್ ಪೇಷಂಟ್ಸ್, ಪಿಟ್ಯೂಟರಿ ಅಡಿನೋಮಾ ಅಂತ ಹೇಳ್ತೀವಿ, ಆ ತರ ಒಂದು ಪಾರ್ಟ್ಸ್ ಇದೆ. ಅವು ಏನ್ ಮಾಡುತ್ತೆ ಅಂದ್ರೆ ನಮ್ದು ಹಾರ್ಮೋನಲ್ ಚೇಂಜಸ್ ರೆಗ್ಯುಲೇಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಾವು ಮುಂಚೆ ಹೇಳಿದ್ವಲ್ಲ, ನಿದ್ದೆ ಮಾಡಿಲ್ಲ ಅಂದ್ರೆ ಮೆಲಟೋನಿನ್ ಹಾರ್ಮೋನ್ ಕಡಿಮೆ ಆಗುತ್ತೆ. ಆ ತರ ಹಾರ್ಮೋನ್ ರೆಗ್ಯುಲೇಷನ್ಸ್ ಅಂದ್ರೆ ಪಿಟ್ಯೂಟರಿನಲ್ಲೇ ಇರುತ್ತೆ. ಅದನ್ನ ಜೊತೆಗೆ ಕ್ಯಾನ್ಸರ್ ಏನಾದ್ರು ಬಂದಿದೆ ಸೊ ಅದನ್ನ ಜೊತೆಗೆ ಇರೋದಂದ್ರೆ ಆಪರೇಷನ್ ಮಾಡಿಸಬಹುದು. ಇನ್ನೊಂದು ಸೆಕೆಂಡರಿ ಮೆಟಾಸ್ಟಾಸಿಸ್ ಅಂತ ಹೇಳ್ತೀವಿ. ಬೇರೆ ಎಲ್ಲಿಯಾದ್ರೂ ಕ್ಯಾನ್ಸರ್ ಇರುತ್ತೆ, ಫಾರ್ ಎಕ್ಸಾಂಪಲ್ ಲಂಗ್ ಕ್ಯಾನ್ಸರ್ ಇರುತ್ತೆ, ಅವು ಲಾಸ್ಟ್ ಸ್ಟೇಜ್ ನಲ್ಲಿ ಬ್ರೈನ್ ಮೆಟಾಸ್ಟಾಸಿಸ್ ಆಗುತ್ತೆ. ಸೊ ಅವಂಗ ಬ್ರೈನ್ ಮೆಟಾಸ್ಟಾಸಿಸ್ ಆಗಿದ್ರೆ ಆಮೇಲೆ ಹಂಗು ಬ್ರೈನ್ ನಲ್ಲೇ ಕೂಡ ಸ್ವಲ್ಪ ಕ್ಯಾನ್ಸರ್ ಒಂದು ಪ್ರಾಬ್ಲಮ್ ಅಲ್ಲಿ ಆಗಿರುತ್ತೆ. ಸೊ ಅವೆಲ್ಲ ತೆಗಿಸುವಾಗ ನಾವು ಸರ್ಜರಿ ಮಾಡಿಸಬೇಕಾಗುತ್ತೆ ಸರ್. ಅವೆಲ್ಲ surgical causes of the headache ಅಂತ ನಾವು ಹೇಳ್ತೀವಿ. ಸ್ಟ್ರೋಕ್ ಪೇಷಂಟ್ಸ್ ಗಳು ಬರ್ತಾರೆ, ಅವ್ರಿಗೆ ಏನಾಗುತ್ತೆ ಅಂದ್ರೆ ತಲೆನಲ್ಲೇ ಸ್ವಲ್ಪ ಗಾಯಗಳು ಆಗುತ್ತೆ. ನಮ್ಮ ಮೈನಲ್ಲೇ ಹೆಂಗ್ ಗಾಯಗಳಾಗುತ್ತೆ ಆ ತರ ತಲೆನಲ್ಲಿ ಗಾಯಗಳು ಆಗುತ್ತೆ. ಗಾಯ ಆಗಿದ್ರೆ ಆಮೇಲೆ ಸ್ಕಿನ್ ಚೇಂಜಸ್ ಆಗುತ್ತೆ, ನಾರ್ಮಲ್ ಆಗಿ ಆಗಲ್ಲ. ಆ ತರ ಸೇಮ್ ಪ್ರಾಬ್ಲಮ್ ತಲೆನಲ್ಲೇ ಕೂಡ ಆಗುತ್ತೆ. ಸೊ ಅಲ್ಲಿ ಅಂತೂ ಸ್ವಲ್ಪ ಏನಾಗುತ್ತೆ ಅಂದ್ರೆ ನ್ಯೂರಾನ್ಸ್ ಇನ್ ಟ್ರಾನ್ಸ್ಮಿಷನ್ ಇರುತ್ತಲ್ಲ, ಅವು ಕಡಿಮೆ ಆಗುತ್ತೆ. ಸೊ ಅದನ್ ಜೊತೆಗೆ ಕೂಡ ತಲೆನೋವು ಬರುತ್ತೆ. ಅದು ಪೋಸ್ಟ್ ಪಾರ್ಸಿ ತಲೆನೋವು ಅಂತ ನಾವು ಹೇಳ್ತೀವಿ. ಅವು ತಲೆನೋವೆಲ್ಲ ಇತ್ತಂದ್ರೆ ಸ್ವಲ್ಪ ಸಿ ಟಿ ಸ್ಕ್ಯಾನ್ ಇಲ್ಲ ಎಂ ಆರ್ ಐ ಸ್ಕ್ಯಾನ್ ಮಾಡಿಸ್ಕೊಂಡು ಆಮೇಲೆ ನ್ಯೂರೋಫಿಸಿಷಿಯನ್ ಕನ್ಸಲ್ಟೇಷನ್ ತಗೊಂಡಿದ್ರೆ ಆಮೇಲೆ ಬೇಕಂದ್ರೆ ಸರ್ಜರಿ ಹೋಗುತ್ತಾ ಇಲ್ಲ ಅಂದ್ರೆ ಅವ್ ಮೇಲೆ ಡಿಸೈಡ್ ಮಾಡ್ತೀವಿ.
ಎಲ್ಲಾ ತಲೆನೋವು ಕೂಡ ಬರೀ ಮಾತ್ರೆ ಔಷಧಗಳೇ ಪರಿಹಾರ ಆಗಬಾರ್ದು, ತಲೆನೋವು ಬರಬಾರ್ದು, ಸ್ವಾಭಾವಿಕವಾಗಿ ನಾವು ಜೀವನ ಮಾಡಬೇಕು, ತಲೆನೋವಿಂದ ದೂರ ಇರಬೇಕು ಅಂದ್ರೆ ಏನ್ ಕಿವಿ ಮಾತನ್ನ ಹೇಳಿಕ್ ಬಯಸ್ತೀರಿ ನಮ್ ಕೇಳುಗರಿಗೆ?
ಇಲ್ಲ. ಫಸ್ಟ್ ಚೆನ್ನಾಗಿ ನೀರು ಕುಡಿಸ್ರಿ. ಒಂದ್ ದಿವಸಕ್ಕೆ ಒಂದು ಮಿನಿಮಮ್ ಒಂದು ಫೋರ್ ಟು ಫೈವ್ ಲೀಟರ್ಸ್ ನೀರು ಕುಡಿಸ್ರಿ. ಬಿಸಿಲಿನಲ್ಲೇ ಹೋಗೋದು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ರಿ. ಸ್ವಲ್ಪ ನಿದ್ದೆ ಎಲ್ಲ ಚೆನ್ನಾಗಿ ಮಾಡ್ರಿ. ಮಿನಿಮಮ್ ಒಂದ್ ಸೆವೆನ್ ಟು ಏಟ್ ಅವರ್ಸ್ ನಿದ್ದೆ ಮಾಡ್ರಿ. ಮತ್ತೆ ಮೊಬೈಲ್ ಯೂಸ್ ಮಾಡಿರೋದು ಎಲ್ಲ ಕಡಿಮೆ ಮಾಡ್ರಿ. ಸ್ಟ್ರೆಸ್, ಟೆನ್ಷನ್ಸ್ ಇವೆಲ್ಲರಿಗೂ ಇರುತ್ತೆ. ನಮ್ದು ಲೈಫ್, ನಮ್ದು ಜೀವನ್ ಫಸ್ಟ್ ಅಲ್ವಾ. ಸ್ಟ್ರೆಸ್ ಎಲ್ಲ ಸ್ವಲ್ಪ ಹೊರಗಡೆ ಇಟ್ಕೊಂಡು ಮನೆ ಒಳಗೆ ಬಡಬಹುದು. ನಮ್ಮ ಮಕ್ಕಳು ಇರ್ತಾರೆ, ಮತ್ತೆ ಎಲ್ಲ ಇರ್ತಾರೆ, ಅವ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮಾತಾಡ್ರಿ. ಸೊ ಹಂಗ್ ಮಾತಾಡಿದ್ರೆ ಸ್ವಲ್ಪ ಬಹಳ ಸ್ಟ್ರೆಸ್ಗಳು ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಯೋಗ ಅಂಡ್ ಮೆಡಿಟೇಷನ್ ಇವೆಲ್ಲ ಮಾಡಿಸ್ಬೇಕಾಗುತ್ತೆ. ಆಮೇಲೆ ನಿಮ್ ನಮ್ದು ಕರ್ನಾಟಕ ಗವರ್ಮೆಂಟ್ ಆಮೇಲೆ ನಿಮ್ಹಾನ್ಸ್ ಅವರು Karnataka brain health initiative project ಅಂದ್ರೆ ಅವು ಸಮಂತ ನಾವು ಎಲ್ಲ ಮೂವತ್ತೆರಡು ಡಿಸ್ಟ್ರಿಕ್ಟ್ಸ್ ನಲ್ಲೇ ಇತ್ತು ನ್ಯೂರಾಲಜಿಸ್ಟ್, ಆಮೇಲೆ KABHI trained physician, Karnataka brain health initiative trained physicians ಅಂತ ನಾವು ಇರ್ತೀವಿ. ನಾವು ತಲೆನೋವು ಸಂಬಂಧ ಅಷ್ಟೇ ಇಲ್ಲ, ಫಿಟ್ಸ್ಗಳು, ಸ್ಟ್ರೋಕ್ ಪ್ರಾಬ್ಲಮ್ಸ್, ಇಲ್ಲ ನರಗಳು ಸಂಬಂಧ ಪ್ರಾಬ್ಲಮ್, ಪ್ಯಾಲಿಯೇಟಿವ್ ಕೇರ್ ಅಂತ ಹೇಳ್ತೀವಿ. ಸೊ ನಮ್ ಬಿಜಾಪುರ್ ಡಿಸ್ಟಿಕ್ ನಲ್ಲಿ ಕೂಡ ಹಂಗೆ ಇದೆ. ಅವು ಡಿಸ್ಟಿಕ್ ನಲ್ಲೇ ನಮ್ದು ಎಂ ಡಿ ಸಿ ಟೀಮ್ ಅಂತ ಇರುತ್ತೆ ಸರ್. ಅವು ಎಂ ಡಿ ಸಿ ಟೀಮ್ ನಲ್ಲೇ ಒಂದು ಡಿಸ್ಟಿಕ್ ಕೋಆರ್ಡಿನೇಟರ್ ಇರ್ತಾರೆ, ಆಮೇಲೆ ಒಂದು ಸ್ಪೀಚ್ ಲ್ಯಾಂಗ್ವೇಜ್ ಪ್ಯಾಥಾಲಜಿಸ್ಟ್ ಅಂತ ಇರ್ತಾರೆ, ಮಾತು ಪ್ಯಾಥಾಲಜಿಸ್ಟ್ ಅಂತ ಇರ್ತಾರೆ, ಆಮೇಲೆ ಫಿಸಿಯೋಥೆರಪಿಸ್ಟ್ ಅಂತ ಇರ್ತಾರೆ, ಆಮೇಲೆ ಸೈಕಾಲಜಿಸ್ಟ್ ಅಂತ ಒಬ್ರು ಇರ್ತಾರೆ, ಆಮೇಲೆ ಇಬ್ಬರು ನರ್ಸ್ಗಳು ಇರ್ತಾರೆ. ಸರ್ಕಾರವರು ನಿಮ್ಹಾನ್ಸ್ ಅವರು ಕ್ಲಿನಿಕ್ ಇಟ್ಟಿದ್ದಾರೆ. ಸೊ ಎಲ್ಲಾರು ಅವ್ರು ಎಲ್ಲಾರು ಯೂಸ್ ಮಾಡಬೇಕಾಗುತ್ತೆ, ಈ ಹೆಲ್ಪ್ ಯೂಸ್ ಮಾಡಬೇಕಾಗುತ್ತೆ. ಎಲ್ಲಾರು ಇರೋ ತಲೆನೋವು ಎಲ್ಲವೂ ಕಡಿಮೆ ಮಾಡಕ್ಕೆ ನಾವು ಇಲ್ಲಿ ಬಿಜಾಪುರ್ನಲ್ಲೇ ಇರ್ತೀವಿ. ಎಲ್ಲಾರು ಬ ಎಲ್ಲಾ ಡಿಸ್ಟಿಕ್ ನಲ್ಲೇ ಕೂಡ ಇರ್ತೀವಿ ಸರ್.
ರಾಜ್ಯಾದ್ಯಂತನೂ ಕೂಡ ಇದ್ದೀರಿ. ಆಯ್ತು ಡಾಕ್ಟರ್ ಭರತ್ ಸರಗೂರ್ ಅವರೇ, ಇಷ್ಟೊತ್ತು ತಲೆನೋವಿಗೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ತಿಳಿಸ್ಕೊಟ್ರಿ. ಹಾಗಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ sir.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
Doctor Bharat Saragur, senior resident, Kabhi ಕಾರ್ಯಕ್ರಮ, ಸರ್ಕಾರಿ ಆಸ್ಪತ್ರೆ, ವಿಜಯಪುರ. ಇವರೊಂದಿಗೆ ಎಂಕೆ ಶಿವಕುಮಾರ್.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ.
ವಿಜಯಪುರ akashavani ಕೇಂದ್ರದ ಕೊಡುಗೆ.